ವಿದ್ಯಾರ್ಥಿಗಳು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನಡೀತಕ್ಕಂಥ ಒಂಬತ್ತನೇ ತರಗತಿಯ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಹಿಂದಿನ ಎರಡು ವಿಡಿಯೋಗಳಲ್ಲಿ ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈ ವಿಡಿಯೋದಲ್ಲಿ ನಾನು ತಗೊಂಡಿದ್ದೀನಿ. ಇಪ್ಪತ್ತೆಂಟನೇ ಕ್ವಶನ್ನು, ಕೊಟ್ಟಿರುವ ಚಿತ್ರದಲ್ಲಿ ಇಯು ವೃತ್ತ ಕೇಂದ್ರವಾಗಿದೆ. Angle A B C angle A B C ಅರವತ್ತೊಂಬತ್ತು degree, angle A C B ಮೂವತ್ತೊಂದು ಡಿಗ್ರಿ ಆಗಿದ್ದರೆ ಇಲ್ಲಿ ಏನು ಕಂಡುಹಿಡಿಯಬೇಕು? ಡಿ ಕೋನ, ಡಿ ಕೋನದ ಅಳತೆ, ಇ ಕೋನದ ಅಳತೆ ಮತ್ತು ಬಿ ಎಫ್ ಸಿ ಕೋನದ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವು ಎ ಬಿ ಸಿ ಇದೊಂದೇ ತ್ರಿಭುಜವನ್ನು ತಗೊಳ್ಳೋಣ. ಎ ಬಿ ಸಿ ತ್ರಿಭುಜವನ್ನು ತಗೊಂಡ್ರೆ ಇದು ಎ, ಇದು ಬಿ, ಇದು ಸಿ. ಇದು ಅರವತ್ತೊಂಬತ್ತು ಡಿಗ್ರಿ, ಇದು ಮೂವತ್ತೊಂದು ಡಿಗ್ರಿ. ಹಾಗಾದರೆ ಎ ಕೋನದ ಅಳತೆಯನ್ನು ನಾವು ನೇರವಾಗಿ ಕಂಡುಹಿಡಿಯಕ್ಕೆ ಬರುತ್ತೆ. ಅದನ್ನು ಫಸ್ಟು ಕಂಡುಹಿಡ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ angle A plus angle B plus angle C is equal to one eighty degree. A ಕೋನದ ಅಳತೆಯನ್ನು ಬಿಟ್ಟರೆ ಅರವತ್ತೊಂಬತ್ತು ಡಿಗ್ರಿ ಮೂವತ್ತೊಂದು ಡಿಗ್ರಿ is equal to ನೂರ ಎಂಬತ್ತು. Angle A is equal to ನೂರ ಎಂಬತ್ತು. ನಾನು ನೇರವಾಗಿ ಈ ಕಡೆಗೆ ತಗೊಂಡಿದ್ದೀನಿ. ಒಂಬತ್ತು ಒಂದು ಹತ್ತು, ಆರು ಮೂರು ಒಂಬತ್ತು ಪ್ಲಸ್ ಒಂದು ನೂರು ಡಿಗ್ರಿ ಆಯಿತು. ಅಲ್ಲಿಗೆ angle A is equal to eighty degree ಆಯಿತು. ಅಂದರೆ ಆ್ಯಂಗಲ್ ಬಿ ಎ ಸಿ ಕೋನ ನಮಗೆ ಎಂಬತ್ತು ಡಿಗ್ರಿ ಬಂತು. ನಮಗೆ ಬೇಕಾಗಿರೋದು ಯಾವ ಕೋನ ಬೇಕಿರ್ತಕ್ಕಂಥದ್ದು? ಬಿ ಡಿ ಸಿ ಕೋನದ ಅಳತೆಯನ್ನು ಕೇಳಿದ್ದಾನೆ. ಹಾಗಾಗಿ ಬಿಟ್ಟು ಫಸ್ಟ್ ಬಂತು angle B A C is equal to angle B D C. ಯಾಕೆಂದರೆ ಒಂದೇ ವೃತ್ತಖಂಡದ ಒಳಗಿನ ಕೋನಗಳು, ಆದ್ದರಿಂದ ಅವೆರಡರ ಕೋನದ ಅಳತೆಗಳು ಕೂಡ ನಮಗೆ ಸಮನಾಗುತ್ತೆ. Angle B D C is equal to ನೂರು ಡಿಗ್ರಿ ಆಯಿತು. ಇದು ನಮಗೆ ಬರ್ತಕ್ಕಂಥದ್ದು. ಈ ನೂರು ಡಿಗ್ರಿಯನ್ನು, ಸಾರಿ, ಎಂಬತ್ತು ಡಿಗ್ರಿ, ಇಲ್ಲಿ ಎಂಬತ್ತು ಡಿಗ್ರಿ ಅಳತೆ ಆಯಿತು. ಎಂಬತ್ತು ಡಿಗ್ರಿ ಅಳತೆ ಆದರೆ ಬಿ ಇ ಸಿ ಕೋನವನ್ನು ತಗೊಂಡ್ರೆ ಬಿ ಇ ಸಿ ಕೋನ ನಮಗೆ ಇನ್ನೊಂದು ರೀತಿಯಾಗಿರ್ತಕ್ಕಂಥದ್ದು. ಅಂದರೆ ಅದರಲ್ಲಿರ್ತಕ್ಕಂಥ ಅಳತೆಯನ್ನು angle B A C is equal to two of ಯಾವುದರಲ್ಲಿ ಬರ್ತಕ್ಕಂಥದ್ದು? ಆ್ಯಂಗಲ್ ಬಿ ಇ ಸಿ ಕೋನ, ಸಾರಿ, ನಾವು ಅಳತೆಯನ್ನು ತಗೊಳ್ತಕ್ಕಂಥದ್ದು. ಆ್ಯಂಗಲ್ ಬಿ ಇ ಸಿ ಕೋನ to angle B A C ಕೋನ ಇರ್ಬೋದು ಅಥವಾ ಬಿ ಡಿ ಸಿ ಕೋನ ಇರ್ಬೋದು. Angle B E C is equal to two into eighty degree. ಅಲ್ಲಿಗೆ ನಮಗೆ one sixty degree B E C ಕೋನದ ಅಳತೆ ಬರುತ್ತೆ. ಅಂದರೆ ಯಾವುದೇ ಒಂದು ಒಂದು ವೃತ್ತಖಂಡದಲ್ಲಿ ಒಂದು ಕಂಸವನ್ನು ಎಳೆದರೆ ಆ ಕಂಸದ ಕೋನದ ಎರಡರಷ್ಟು ಅಳತೆಯನ್ನು ಕೇಂದ್ರದ ಕೋನವು ಹೊಂದಿರುತ್ತೆ. ಆ ಪ್ರಮೇಯದ ಪ್ರಕಾರ ನಮಗೆ ಆ್ಯಂಗಲ್ ಬಿ ಇ ಸಿ ಕೋನ is equal to ನೂರ ಅರವತ್ತು ಡಿಗ್ರಿ ಆಗಿರ್ತಕ್ಕಂಥದ್ದು. ಇದು ಒಂದಾಯಿತು. ಅಲ್ಲಿಗೆ B A C B D C ಕೋನ ಒಂದು, ಬಿ ಇ ಸಿ ಕೋನದ ಅಳತೆ ನೂರ ಅರವತ್ತು ಡಿಗ್ರಿ. ಲಾಸ್ಟ್ ಒಂದು ಬಿ ಎಫ್ ಸಿ ಕೋನ ಅಂತ ಕೇಳಿದ್ದಾನೆ. ಇಲ್ಲಿ ಬಿ ಎಫ್ ಸಿ ಕೋನ ತಗೊಂಡ್ರೆ ಇದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಇದು ಕೂಡ ನಮಗೆ ಈ ರೀತಿಯಾಗಿರ್ತಕ್ಕಂಥದ್ದು ಯಾವುದು ಅರ್ಧದಷ್ಟು ಕೋನ ಅಳತೆ ಇರ್ತಕ್ಕಂಥದ್ದಲ್ಲಿ ಇಲ್ಲೇನು ತಗೊಂಡಿದ್ದೀವೋ ಇದನ್ನೇ ನಾವು ಉಲ್ಟಾ ಮಾಡ್ಕೊಂಡ್ರೆ, ಉದಾಹರಣೆಗೆ ಇಲ್ಲಿ ಆ್ಯಂಗಲ್ ಬಿ ಇ ಸಿ ಕೋನ is equal to two angle B A C ಇದೆಯಲ್ಲ, ಅದನ್ನೇ B A C is equal to ಅರ್ಧ ಆ್ಯಂಗಲ್ ಬಿ ಇ ಸಿ ಅಂತ ಬರೀಬೋದು. ಅದೇ ರೀತಿಯಾಗಿ ಇಲ್ಲಿ ಸರಳಾಧಿಕ ಕೋನ, ಯಾಕೆಂದರೆ ಈ ಕಡೆ ಇರ್ತಕ್ಕಂಥ ಕೋನದಲ್ಲಿ ನಮಗೆ ಸರಳಾಧಿಕ ಕೋನವನ್ನು ತಗೊಳ್ಳೋಣ. ಯಾವುದು? ಬಿ ಎಫ್ ಸಿ ಕೋನ. Angle B F C is equal to ಅರ್ಧ ಸರಳಾಧಿಕ angle B A C B E C. ಆ ಸರಳಾಧಿಕ ಅಂದರೆ ಮುನ್ನೂರ ಅರವತ್ತು ಡಿಗ್ರಿ ಇರ್ತಕ್ಕಂಥದ್ದು. ಮುನ್ನೂರ ಅರವತ್ತು ಡಿಗ್ರಿ ಮೈನಸ್ ನೂರ ಅರವತ್ತು ಡಿಗ್ರಿ is equal to ಅರ್ಧ ಇನ್ನೂರು ಡಿಗ್ರಿ ಆಯಿತು. Is equal to ಎರಡ ಒಂದಲೇ ಎರಡ ಒಂದಲೇ ಅಂದರೆ angle B F C is equal to ನೂರು ಡಿಗ್ರಿ. ಇಲ್ಲೇ ಗೊತ್ತಾಗುತ್ತೆ ನಮಗೆ ನೂರು ಡಿಗ್ರಿ. ಇಲ್ಲಿ ಯಾವುದೇ ಕೋನ ತಗೊಂಡ್ರೂ ಕೂಡ ಆಪೋಸಿಟ್ ಆಗಿರೋದು ಎಂಬತ್ತು ಡಿಗ್ರಿ ಅಂದರೆ ಅಲ್ಲಿಗೆ ನೀವು ಎ ಬಿ ಎಫ್ ಸಿ ಅಂತ ತಗೊಂಡ್ರೆ ಚಕ್ರೀಯ ಚತುರ್ಭುಜ ಆಗುತ್ತೆ. ಚಕ್ರೀಯ ಚತುರ್ಭುಜದಲ್ಲಿ ಆಪೋಸಿಟ್ ಆಗಿರ್ತಕ್ಕಂಥ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಅಲ್ಲಿಗೆ ಬಿ ಎಫ್ ಸಿ ಕೋನ ನೂರು ಡಿಗ್ರಿ ಇದ್ದರೆ ಇದರ ಆಪೋಸಿಟ್ ಆಗಿರೋದು ಎ ಎಂಬತ್ತು ಡಿಗ್ರಿ. ಅಲ್ಲಿಗೆ ನಮಗೆ ನೇರವಾಗಿಯೂ ಕೂಡ ನಾವು ಬರೆಯೋದಕ್ಕೆ ಬರುತ್ತೆ. ಇದಿಷ್ಟು ಕೂಡ ಇಪ್ಪತ್ತೆಂಟನೇ ಕ್ವಶನ್ ಇದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಇಪ್ಪತ್ತೊಂಬತ್ತನೇ question, X plus Y plus Z is equal to zero ಆಗಿದ್ದರೆ X cube plus Y cube Z cube is equal to three X Y Z ಅಂತ ತಗೊಂಡಿದ್ರೆ ಎರಡು ಥರ ಮಾಡ್ಬೋದು. ಇದನ್ನು ಒಂದು ಫಾರ್ಮುಲಾದ ಮುಖಾಂತರ ನೇರವಾಗಿ ಮಾಡೋದು ಆದರೆ X cube plus Y cube Z cube minus three X Y Z is equal to X plus Y plus Z is equal to X square plus Y square plus Z square minus X Y minus Y Z minus Z X is equal to X plus Y plus Z is equal to zero ಅಂತ ನಮಗೆ ಆಲ್ರೆಡಿ ಕೊಟ್ಟಿದ್ದಾನೆ. ಅದರಿಂದ zero into X square Y square plus Z square minus X Y minus S Y Z minus Z X is equal to ಪೂರ್ತಿ ಝೀರೋ ಆಗುತ್ತೆ. X cube plus Y cube Z cube minus three X Y Z ಇದನ್ನು ಈ ಕಡೆಗೆ ಹಾಕಿದರೆ X cube plus Y cube plus Z cube is equal to three X Y Z. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಒಂದು. ಇನ್ನೊಂದು ತಗೊಳ್ಳೋದಾದರೆ ಈ ರೀತಿಯೂ ಕೂಡ ನಾವು ಮಾಡ್ಬೋದು. X plus Y plus Z is equal to zero, X plus Y is equal to minus Z. ಎರಡೂ ಕಡೆ ಘನ ಮಾಡಿದರೆ X plus Y whole cube minus Z whole cube. ಈ ಎಕ್ಸ್ ಪ್ಲಸ್ ವೈ ಹೋಲ್ ಕ್ಯೂಬನ್ನು ಎ ಪ್ಲಸ್ ಬಿ ಹೋಲ್ ಕ್ಯೂಬಿಗೆ ಬಿಡಿಸಿದರೆ X cube plus Y cube plus three into X Y X plus Y is equal to minus Z cube. X cube plus Y cube plus three X Y X plus Y ಅಂದರೆ minus Z minus Z is equal to minus Z cube. ಅಲ್ಲಿಗೆ X cube Y cube plus into minus minus three X Y Z minus Z cube. ಇದನ್ನು ಈ ಕಡೆಗೆ ತೊಗೊಂಬಂದು ಇದನ್ನು ಈ ಕಡೆಗೆ ಹಾಕಿದರೆ X cube plus Y cube plus Z cube is equal to three X Y Z. ಇದು ಕೂಡ ನಮಗೆ ಇದೇ ರೀತಿಯಾಗಿರ್ತಕ್ಕಂಥ ಉತ್ತರ ಸಿಗುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಎಲ್ ರೇಖೆಯು ಎ ಕೋನವನ್ನು ಕೋನಾರ್ಧಕ ರೇಖೆಯಾಗಿದೆ. ಬಿಯು ಅದರ ಮೇಲಿನ ಯಾವುದಾದರೂ ಒಂದು ಬಿಂದು, ಅಂದರೆ ಎಲ್ ರೇಖೆ ಅಂತಕ್ಕಂಥದ್ದು ಎ ಕೋನವನ್ನು ಅರ್ಧಿಸಿರ್ತಕ್ಕಂಥದ್ದು, ಅದರ ಮೇಲೆ ಬಿ ಬಿಂದು ಇದೆ. ಬಿ ಪಿ ಮತ್ತು ಬಿ ಕ್ಯೂಗಳನ್ನು ಎ ಬಾಹುಗಳಿಗೆ ಎಳೆದ ಲಂಬಗಳು, ಅಂದರೆ A B P perpendicular to A B, B Q perpendicular to A Q ಆಗಿದ್ದರೆ ಬಿ ಪಿ ಮತ್ತು ಬಿ ಕ್ಯೂ ಎರಡೂ ಕೂಡ ಸಮ ಅಂತಂದೇಳಿ ಸಾಧಿಸಿ ಅಂತ ಕೇಳಿದ್ದಾನೆ. ನಮಗೆ ನೇರವಾಗಿ ತಗೋಬೋದು. ತ್ರಿಭುಜ ಎ ಪಿ ಬಿ, ತ್ರಿಭುಜ ಎ ಕ್ಯೂ ಬಿ ತಗೊಂಡ್ರೆ ಆ್ಯಂಗಲ್ ಪಿ ಆ್ಯಂಗಲ್ ಕ್ಯೂ ಲಂಬ ಆಗಿರೋದ್ರಿಂದ ಇವೆರಡೂ ಕೋನಗಳು ಸಮನಾಗ್ತವೆ. ಹಾಗೆಯೇ ಎ ಕೋನ ಎ ಕೋನ ಏನಾಗಿದೆ? Angle Q A B angle P A B ಕೋನಾರ್ಧಕ ಆಗಿರೋದ್ರಿಂದ ಎರಡೂ ಸಮ ಇರುತ್ತೆ. ಒಂದು ಜೊತೆಗೆ ಎ ಪಿ ಬಾಹು ಎ ಬಿ ಬಾಹು ಎರಡೂ ಕೂಡ ಸಾಮಾನ್ಯ ಬಾಹು. ಹಾಗಾದಮೇಲೆ ಅಲ್ಲಿಗೆ ನಾವು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದಿಂದ ಈ ಎರಡೂ ತ್ರಿಭುಜಗಳು ಸಮ ಅಂತಂದೇಳಿ ಕಂಡುಹಿಡಿಯೋದಕ್ಕೆ ಬರುತ್ತೆ. ಆವಾಗ B P is equal to B Q ಆಗುತ್ತೆ. ಅದನ್ನೇ ಇಲ್ಲಿ ನೋಡ್ಕೊಳ್ಳೋಣ. ತ್ರಿಭುಜ ಎ ಪಿ ಬಿ ಮತ್ತು ತ್ರಿಭುಜ ಎ ಕ್ಯೂ ಬಿಗಳಲ್ಲಿ ಆ್ಯಂಗಲ್ ಒನ್ ಆ್ಯಂಗಲ್ ಟೂ ಅಂತ ಇಟ್ಕೊಳ್ಳೋಣ. Angle one is equal to angle two. L ರೇಖೆಯು ಆ್ಯಂಗಲ್ ಎಯನ್ನು ಅರ್ಧಿಸುತ್ತದೆ. ನೆಕ್ಸ್ಟ್ ಬಂತು angle A P B, angle A P B is equal to angle A Q B is equal to ninety degree. B Q perpendicular to A Q, ಹಾಗೆಯೇ B P perpendicular to A P. Next ಬಂತು A B is equal to A B, ಇದು ಸಾಮಾನ್ಯ ಬಾಹು. ಅದರಿಂದ ಲಂಬಕೋನ ವಿಕರ್ಣ ಬಾಹು ನಿಯಮದಿಂದ ತ್ರಿಭುಜ ಎ ಪಿ ಬಿ ಕಾಂಗ್ರಿಯಸ್ ಟು ತ್ರಿಭುಜ ಎ ಕ್ಯೂ ಬಿ. ಆವಾಗ B P is equal to B Q. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇದು ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟು. ಇನ್ನೊಂದು ಲೆಕ್ಕ ತಗೊಳ್ಳೋದಾದರೆ ಇಲ್ಲಿ ಎರಡು x plus y is equal to seven ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆ ರಚಿಸಿ ಅಂತಂದೇಳಿ ಕೊಟ್ಟಿದ್ದಾನೆ. ಅದನ್ನೇ ನಾವು y is equal to seven minus two x ಅಥವಾ ಎರಡು x is equal to seven minus y ಅಂತಲೂ ಕೂಡ ಬರ್ಕೊಂಡು ವೈಗೆ ಬೆಲೆ ಹಾಕಿಬಿಟ್ಟು ಎಕ್ಸ್ ಬೆಲೆ ತಗೋಬೋದು, ಇಲ್ಲ ವೈ ತಗೊಂಡು ಇದಕ್ಕಾದರೂ ತಗೋಬೋದು, ಯಾವುದಾದ್ರೂ ಒಂದೇ. ಈಗ X is equal to zero ಕೊಡೋಣ. Y is equal to seven minus two into zero, seven minus zero is equal to seven ಆಯಿತು. ಹಾಗೆಯೇ y x is equal to one ಕೊಟ್ಟರೆ y is equal to seven minus two into one, seven minus two is equal to five ಆಯಿತು. ಇನ್ನೊಂದು ನಮಗೆ x is equal to two ಅಂತ ಕೊಟ್ಟರೆ y is equal to seven minus two into two, seven minus four is equal to three ಆಯಿತು. ಹಾಗೆಯೇ x is equal to three ಅಂತ ಕೊಟ್ಟರೆ y is equal to seven minus two into three, seven minus six is equal to one. ಯಾವುದಾದ್ರೂ ಒಂದೇ ಆಗುತ್ತೆ. ಯಾವ ಬೆಲೆನ ತಗೊಳ್ಳೋಣ. ಈಗ ಇದನ್ನು ಕೋಷ್ಟಕದಲ್ಲಿ ತಗೊಂಡ್ರೆ ಬೆಲೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕೋಷ್ಟಕದಲ್ಲಿ ತಗೊಳ್ಳೋಣ. ಎಕ್ಸ್ ವೈ, ನಾವು ಎಕ್ಸಿನ ಬೆಲೆ ಝೀರೋ ಕೊಟ್ಟಾಗ ಸೆವೆನ್ ಇದೆ, ಒಂದು ಕೊಟ್ಟಾಗ ಐದಿದೆ, ಎರಡು ಕೊಟ್ಟಾಗ ಮೂರಿದೆ, ಮೂರನ್ನು ಕೊಟ್ಟಾಗ ಒಂದಿದೆ. ಅಂದರೆ zero seven one comma five two comma three three comma one ಇವು ನಮಗೆ ಬೆಲೆಗಳು. ಇವುಗಳನ್ನು ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ, ಅಂದರೆ ಗ್ರಾಫ್ನಲ್ಲಿ ತಗೊಂಡ್ರೆ, ಗ್ರಾಫನ್ನು ನೋಡೋಣ. ಇದರಲ್ಲಿರ್ತಕ್ಕಂಥ ಬೆಲೆಗಳನ್ನು ನಾವು ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಏನು ಕೊಟ್ಟಿದ್ದಾನಲ್ಲಿ? ಮೊದಲನೇದು ಝೀರೋ ಕಾಮ ಸೆವೆನ್ ಒಂದು, ನೆಕ್ಸ್ಟು ಇನ್ನೊಂದು ಒಂದು ಕಾಮ ಫೈವ್ ಈ ಬೆಲೆ, next two comma three, next three comma one. ಇದು ನಮ್ಮದು ಇಷ್ಟು ಬೆಲೆಗಳನ್ನು ತಗೊಂಡಿದ್ದೀವಿ. ಅಂದರೆ ಎಷ್ಟು ಬೆಲೆ ಬೇಕಾದರೂ ತಗೋಬಹುದು. ಅದರಲ್ಲಿರ್ತಕ್ಕಂಥದ್ದು ನಾವು ಇಷ್ಟು ಬೆಲೆಗಳನ್ನು ಎರಡು ಸ ಸರಳ ರೇಖೆ ಆಗಿರೋದ್ರಿಂದ ಎರಡು ಬಿಂದುಗಳು ನಮಗೆ ಬೇಕಾದಷ್ಟಾಗುತ್ತೆ. ಅದನ್ನೇ ನಾನು ತಗೊಂಡಿರ್ತಕ್ಕಂಥದ್ದು. ಇಲ್ಲಿ ನಾವು ರೇಖೆಯನ್ನು ಎಳೆದು ಬಿಟ್ಟರೆ ಇದು ನಮಗೆ ರೇಖೆ ಸಿಗ್ತಕ್ಕಂಥದ್ದು. ಇಲ್ಲಿ ನಮಗೆ ಬೆಲೆಗಳು ಸಿಗ್ತಕ್ಕಂಥದ್ದು. ಮೊದಲನೇದಾಗಿ zero seven B one five C two three D three one, ಇದು ನಮ್ಮದು ನಕ್ಷೆಯಲ್ಲಿ ಸಿಗ್ತಕ್ಕಂಥದ್ದು. ಈ ವಿಡಿಯೋದಲ್ಲಿ ಇಷ್ಟನ್ನು ನಾನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.